ಸ್ನೇಹಿತರೆ, ಗೆಳೆಯರೆ, ಗೌಟ್ ಕಾಯಿಲೆ ಕೇಳಿರ್ತಾರೆ. ದೇಹದಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ ಆದಾಗ ಗೌಟ್ ಅಂತ ಕಾಯಿಲೆ ಬರುತ್ತೆ. ಜಾಯಿಂಟ್ಸ್ಗೆ ಎಫೆಕ್ಟ್ ಆಗುತ್ತೆ. ಎಸ್ಪೆಷಲಿ ಫಸ್ಟ್ MTP ಅಂತೀವಿ, ಹೆಬ್ಬೆಟ್ಟಿನ ಬುಡಭಾಗದಲ್ಲಿ ಪೇನ್ ಊತ ಬರುವಂಥದ್ದು. ನೋಡಿ, ಯೂರಿಕ್ ಆಸಿಡ್ ಜಾಸ್ತಿ ಆದಾಗ ನಿಮ್ಗೆ ಯೂರಿಕ್ ಆಸಿಡ್ ಸ್ಟೋನ್ಸ್ ಕೂಡ ಆಗ್ಬೋದು ಕಿಡ್ನಿಯಲ್ಲಿ, ಜೊತೆಗೆ ಈ ಥರ ಗೌಟ್ ಅಂತ ಕಾಯಿಲೆ ಕೂಡ ಬರೋದು. 3 ಸಿಂಪಲ್ ದಿನದಿಂದ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ಹೇಗೆ ಯೂರಿಕ್ ಆಸಿಡ್ ಅನ್ನು ಕಡಿಮೆ ಮಾಡ್ಬೋದು, ಗೌಟ್ ಕಾಯಿಲೆ ಹೇಗೆ ಕಂಟ್ರೋಲ್ ಮಾಡ್ಬೋದು, ಯೂರಿಕ್ ಆಸಿಡ್ನ ಹೇಗೆ ಲೆವೆಲ್ಗೆ ತರ್ಬೋದು ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಗೌಟ್ ಇರೋರಿಗೆಲ್ಲ ತಪ್ಪದೆ ವಿಡಿಯೋನ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಫಾಲೋ ಮಾಡಿ. ನಾನು ಡಾಕ್ಟರ್ ಮುರಳೀಧರ್ ಅಂತ ಆರ್ಥೋಪೆಡಿಕ್ ಸರ್ಜನ್. ಸಾಧಾರಣ 500ಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ವಿಡಿಯೋನ ಇವಾಗಲೇ ಲೈಕ್ ಮಾಡಿ. ಗೆಳೆಯರೆ, ಗೌಟ್ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಹೇಳಿದಂಗೆ ಬ್ಲಡ್ಡಲ್ಲಿ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಯೂರಿಕ್ ಆಸಿಡ್ ಲೆವೆಲ್ ಯಾಕೆ ಜಾಸ್ತಿ ಅಂದರೆ ಎರಡು ಕಾರಣ. ಒಂದು, ಕಿಡ್ನಿ ಸರಿಯಾಗಿ ಕೆಲಸ ಮಾಡೋದು ಹೋದ ಕೆಲವು ಕಂಡೀಷನ್ಸ್ ಇದೆ. ಇನ್ನು ಕೆಲವು ಕಂಡೀಷನ್ಸಲ್ಲಿ ಆ ಒಂದು ಯೂರಿಕ್ ಆಸಿಡ್ ಏನಿಲ್ಲ, ಅದು ಎಂಡ್ ಪ್ರಾಡಕ್ಟ್ ಪ್ರೋಟೀನ್ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಪ್ರೋಟೀನ್ ಅಂಶ ಏನು ತಿಂತೀವಲ್ಲ, ಬೇಳೆಕಾಳು ತಿನ್ಬೋದು ಅಥವಾ ನಾನ್ ವೆಜ್ ತಿನ್ಬೋದು, ಮೊಟ್ಟೆ ಅಥವಾ ಚಿಕನ್ನು, ಫಿಶ್ಶು, ಮಟನ್ನು ಇವೆಲ್ಲ ತಿನ್ಬೋದು. ಇದು ತಿಂದಾಗ ಡೈಜೆಷನ್ ಆಗುವಂಥ ಹೊಡೆಯುವಂಥ ಎಂಡ್ ಮೆಟಬಾಲಿಟ್ ಅದನ್ನ ಪ್ಯೂರಿನ್ಸ್ ಅಂತ ಹೇಳ್ತೀವಿ. ಆ ಪ್ಯೂರಿನ್ಸ್ ಮೆಟಬಾಲಿಸಮ್ ಆದಾಗ ಬರುವಂಥದ್ದು uric acid. So uric acid ದೇಹದಲ್ಲಿ ಜಾಸ್ತಿ ಆದಷ್ಟು ಕೂಡ ಈ ಕಾಯಿಲೆ, ಗೌಟ್ ಕಾಯಿಲೆ ಜಾಸ್ತಿ ಆಗುತ್ತೆ, ಕಿಡ್ನಿ ಕೂಡ ಮಾರ್ಕ್ ಆಗ್ಬೋದು. ಸೊ ಹಾಗಾಗಿ ಯೂರಿಕ್ ಆಸಿಡ್ನ ಕಂಟ್ರೋಲ್ ಮಾಡಬೇಕಂದ್ರೆ ಒಂದು ನೀವು ಫುಡ್ಡಲ್ಲಿ ಕಂಟ್ರೋಲ್ ಮಾಡಬೇಕು, ಜೊತೆಗೆ ಕೆಲವು ಮಾತ್ರೆಗಳಿದೆ ಯೂರಿಕ್ ಆಸಿಡ್ ಎಕ್ಸಸ್ ಇದ್ದಾಗ ಅದನ್ನು ಕೊಡುವಂಥದ್ದು, ಅದರಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಯೂರಿಕ್ ಆಸಿಡ್ ಏನಕ್ಕೆ ಬರುತ್ತೆ ಅನ್ನೋ ಮೂಲ ತಿಳ್ಕೊಂಡ್ರಲ್ಲ, ಸೊ ಮೂಲಕ್ಕೆ ನಾವು ಅದಕ್ಕೆ ಕೊಡ್ಲಿ ಬಿಟ್ಕೊಟ್ರೆ ಆಟೋಮೆಟಿಕ್ಕಾಗಿ ಕಾಯಿಲೆ ಕಂಟ್ರೋಲಿಗೆ ಬರುತ್ತೆ, ನಾರ್ಮಲ್ ಆಗಿ ಎಲ್ಲ ರೀತಿಯ ಜೀವನ ಮಾಡ್ಬೋದು. ಸೊ ಯೂರಿಕ್ ಆಸಿಡ್ ಜಾಸ್ತಿ ಆದಾಗಲೇ ಗೌಟ್ ಬರುವಂಥದ್ದು. ಅದರಲ್ಲೂ 2-3 ವೆರೈಟಿ ಇದೆ. ಮುಂಚೆ ಎಲ್ಲ ಬರೀ ಹೈಪರ್ ಯೂರಿಸಿಮಿಕ್ ಅಂತ ಯೂರಿಕ್ ಆಸಿಡ್ ಜಾಸ್ತಿ ಇದ್ದಷ್ಟೇ ಇದೆ. ಕೆಲವು ನಾರ್ಮಲ್ ಯೂರಿಸಿಮಿಕ್ ಗೌಟ್ ಅಂತ ಒಂದು ಕಂಡೀಷನ್ ಇದೆ. ಈ ಸ್ಪೆಷಲಿಸ್ಟು ಆರ್ಥೋಪೆಡಿಕ್ ಸರ್ಜನ್ಸ್ಗೆ ರುಮಟಾಲಜಿಸ್ಟ್ ಕೂಡ ನೋಡ್ತಾರೆ, ಅವ್ರಿಗೆ ತೋರಿಸಿದ್ರೆ ಅದನ್ನ ಕರೆಕ್ಟಾಗಿ ಡಯಾಗ್ನೋಸ್ ಮಾಡಿರ್ತಾರೆ. ಯೂರಿಕ್ ಆಸಿಡ್ ನಾರ್ಮಲ್ ಇದ್ದ ತಕ್ಷಣ ಗೌಟ್ ಪೇನ್ ಬರಬಾರ್ದು ಅಂತ ಏನಿಲ್ಲ. ನಾರ್ಮಲ್ ಯೂರಿಸಿಮಿಕ್ ಗೌಟ್ ಅಂತಲೂ ಇದೆ, ಹೈಪರ್ ಯೂರಿಸಿಮಿಕ್ ಗೌಟ್ ಅಂತಲೂ ಇದೆ. ಸೊ ನಾನಾ ರೀತಿಗಳಿದೆ. ಸೊ ಯಾವ ಯಾವ ಆಹಾರ ತಗೋಬೇಕು, ಏನೇನು ತಗೋಬೇಕು, ಯೂರಿಕ್ ಆಸಿಡ್ ಕಂಟ್ರೋಲ್ ಅಂತ ಪೂರ್ತಿ ವಿಡಿಯೋ ಹೇಳ್ತೀನಿ. ಮರೆಯದೆ ಪೂರ್ತಿ ವಿಡಿಯೋ ನೋಡಿ, ಇವಾಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಗೆಳೆಯರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನಪ್ಪ ಗೌಟ್ ಕಾಯಿಲೆ ಅಂದರೆ ಯಥೇಚ್ಛ ನೀರು ಕುಡಿಬೇಕು. ನೀವು ನೀರು ಹೆಚ್ಚು ಕುಡಿದಷ್ಟು ಯೂರಿಕ್ ಆಸಿಡ್ ಲೆವೆಲ್ ಬ್ಲಡ್ಡಲ್ಲಿ ಕಡಿಮೆ ಆಗುತ್ತೆ. ಸಿಂಪಲ್ ಲಾಜಿಕ್. ಯಾಕೆ ನೋಡಿ ಸರ್, ಒಂದು 2ರಿಂದ 3 ಲೀಟರ್ ನೀರು ಕುಡಿದ್ರೆ ಏನಾಗುತ್ತೆ, ಆ ಒಂದು ಎಕ್ಸ್ಟ್ರಾ ಏನು ಯೂರಿಕ್ ಆಸಿಡ್ ಕಿಡ್ನಿ ಮುಖಾಂತರ, ಮೂತ್ರದ ಮುಖಾಂತರ, ಒಂದೊಂದು ಮುಖಾಂತರ ಪಾಸ್ ಔಟ್ ಆಗುತ್ತೆ ಬಾಡಿಯಿಂದ. ಸೊ ಯೂರಿಕ್ ಆಸಿಡ್ ಜಾಸ್ತಿ ಆದಲ್ಲಿ ನಿಮ್ಗೆ ಗೌಟ್ ಆಗೋದು, ಇನ್ಫ್ಲಮೇಷನ್ ಆಗೋದು, ಟೋಫೆ ಅಂತ ಕ್ರಿಸ್ಟಲ್ಸ್ ಎಲ್ಲ ಫಾರ್ಮ್ ಆಗುತ್ತೆ. ಹೆಬ್ಬೆಟ್ಟಲ್ಲಿ ಆಗ್ಬೋದು, ಮಂಡಿಲ್ ಆಗ್ಬೋದು, ಕೆಲವೆಲ್ಲ ಟೋಫೆ ಅಂತ ಹೇಳಿಲ್ಲ, ನಾಡ್ಯೂಲ್ಸ್ ಎಲ್ಲ ಫಾರ್ಮೇಷನ್ ಆಗುತ್ತೆ. ಭಾಳಷ್ಟು ಕೇಸ್ ನಾನು 25 ವರ್ಷ ಎಕ್ಸ್ಪೀರಿಯನ್ಸ್, ನಾನು ಡಾಕ್ಟರ್ ಮುರಳೀಧರ್ ಆರ್ಥೋಪೆಡಿಕ್ ಸರ್ಜನ್, ತುಮಕೂರು ರಕ್ಷಾ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ಇದೆ. ಅಲ್ಲಿ ನಾನು ಭಾಳಷ್ಟು ಕೇಸ್ಗಳನ್ನ ನೋಡ್ತಾ ಇದ್ದೀನಿ, ಗೌಟ್ ಇರೋಂಥ ಕೇಸ್ಗಳನ್ನ. ಸೊ ಭಾಳಷ್ಟು ಕೇಸ್ಗಳಿಗೆ ಈ ಥರ ಪ್ರಾಬ್ಲಮ್ ಇರುತ್ತೆ. ಮೇಯ್ನ್ ಅಲ್ಲಿ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇವಾಗ ನೆನಪಿದೆ, ಪಾಪ ಬೆಂಗಳೂರಿಂದ ಬಂದಿದ್ರು. ಅವ್ರು ಇಡೀ ಅವ್ರ ವ್ಯಾನಿಟಿ ಬ್ಯಾಗಲ್ಲಿ ಇಷ್ಟುದ್ದ ಒಂದು 200 ml bottle ಇಟ್ಕೊಂಡು ಇಡೀ ದಿವಸ ಅಷ್ಟೇ ನೀರು ಕುಡಿತಾ ಇದ್ರು. ಆ ಥರ ನೀರು ಕುಡಿದು ಬರೀ ಗೌಟ್ ಬಂದೆಲ್ಲ ಗೆಳೆಯ, ನಾನು ಯೂರಿಕ್ ಆಸಿಡ್ ಪಾಸ್ಔಟ್ ಆಗೋದಿಲ್ಲ, ಬೇರೆ ಎಷ್ಟೊಂದು ಕಾರಣಗಳಿಗೆ ನೀವು ಪ್ರತಿನಿತ್ಯ ಒಂದು 2ರಿಂದ 2.5 ಲೀಟರ್ ನೀರು ಕುಡಿಯೋದು ಭಾಳ ಭಾಳ ಅನುಕೂಲ. ಎಷ್ಟೊಂದು ವಿಡಿಯೋಗಳು ಮಾಡಿ ನೀರು ಎಷ್ಟು ಕುಡಿಬೇಕು, ನಿಮ್ಮ ದೇಹದ ಅನುಕೂಲವಾಗಿ, ನಿಮ್ಮ ವಯಸ್ಸಿಗೆ ತಕ್ಕಂಗೆ, ನೀವು ಯಾವ ರೀತಿ ಕೆಲಸ ಮಾಡ್ತೀವಿ. ಸಪೋಸ್ ಲೇಬರ್ಸ್ ಬಿಸಿಲಲ್ಲಿ ಕೆಲಸ ಮಾಡ್ತೀವಿ, ಬೆವರು ಹಿಡಿದು ಹೋಗ್ತಾ ಇರುತ್ತೆ, ಅಂಥವ್ರು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಕುಡಿಬೇಕಾಗುತ್ತೆ. ಅದೆಲ್ಲ ನಾನು ಸಪ್ರೇಟ್ ವಿಡಿಯೋ ಮಾಡಿದೆ, ಎಂಡ್ ವಿಡಿಯೋ ಹಾಕಿ, ದಯವಿಟ್ಟು ಆ ವಿಡಿಯೋನ ನೋಡಿ. ಸೊ ಯೂರಿಕ್ ಆಸಿಡ್ ಜಾಸ್ತಿ ಇರೋರಿಗೆ, ಗೌಟ್ರಿಗೆ ನೀರು ಜಾಸ್ತಿ ಕುಡಿದಾಗ ನಾನು ಹೇಳಿದಂಗೆ ಸಿಂಪಲ್ ಅನ್ನೋದು ಒಂದರೆಲ್ಲ ಹೊಟ್ಟೋಗ್ತಾ ಇರುತ್ತೆ. ಸೊ ಹಾಗೆ ಯೂರಿಕ್ ಆಸಿಡ್ ಲೆವೆಲ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ, ಪೇಯ್ನ್ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಸೊ ಹಾಗೆ ನೀರನ್ನು ಕಂಪಲ್ಸರಿ 2ರಿಂದ 2.5 ಲೀಟ್ರ್ ಕುಡಿಯೋದನ್ನ ಇವಾಗಲೇ ಅಭ್ಯಾಸ ಮಾಡಿ. ನಾನು ಒಂದು 1 ಲೀಟ್ರ್ ಬಾಟ್ಲಿ ಯಾವಾಗ ಇಟ್ಕೊಂಡಿದ್ದೀನಿ ನನ್ನ ಕ್ಲಿನಿಕಲ್ ಕಡೆ, ಟೇಬಲ್ ಕಡೆ. ಯಾವಾಗ ಅವಾಗ ಅವಾಗ ಎರಡು ಸಲ 2 ಗಂಟೆ 3 ಗಂಟೆ ಸಲ ಕುಡಿತಾ ಇರ್ತೀನಿ. ಸೊ ಎಷ್ಟೊಂದು ಅನುಕೂಲ ಇದೆ ನೀರು ಕುಡಿಯೋದ್ರಿಂದ ಬಾಡಿಗೆ. ನಮ್ಮ ಬಾಡಿ 70% ಇರೋದೇ ನೀರು. ಸೊ ನೀರು ಯಥೇಚ್ಛ ಕುಡಿದಷ್ಟು ನಿಮ್ಗೆ ಎಲ್ಲ ರೀತಿ ಆರ್ಗನ್ಸ್ಗೆ, ಮಸಲ್ ಫಂಕ್ಷನ್ಸ್ಗೆ, ಬ್ರೈನ್ಗೆ, ಡಿಹೈಡ್ರೇಷನ್ಗೆ, ಬಿಪಿಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ. ಹಾಗೆ ನೀರನ್ನು ಯಥೇಚ್ಛ ಬಳಸೋದು ಫ್ರೀಯಾಗಿ ಸಿಗುತ್ತಲ್ವಾ, ಹಾಗೆ ನೀರನ್ನು ಗೌಟಿರೋರು ಖಂಡಿತ 2ರಿಂದ 2.5 ಲೀಟ್ರು ಕಂಪಲ್ಸರಿ ಕುಡಿಬೇಕು. ಎಲ್ಲ ಹೇಳಿದಲ್ಲ ನೋಡಿ, ನಾನು ಈ ಥರ ಒಂದು ಬಾಟ್ಲ್ ಇಟ್ಕೊಂಡಿದ್ದೀವಿ, 1.5 ಲೀಟ್ರ್, ಈ ಥರದ ಎರಡು ಬಾಟ್ಲ್ ಇಟ್ಕೊಂಡಿದ್ದೀವಿ. ಫುಲ್ 3 ಲೀಟ್ರ್ ಇಡೀ ದಿನ ಖಾಲಿ ಮಾಡ್ಬಿಡ್ತೀನಿ. ಇದನ್ನೆಲ್ಲ ಬರ್ಕೊಂಡು ನಾನು happy, healthy, energetic, rich, love, prosperous, abundance ಅಂತ ಇದನ್ನೆಲ್ಲ ನಾನು ನೀರಲ್ಲಿ ಒಂಥರ ಪ್ರಾರ್ಥನೆ ಥರ ಮಾಡಿ ಅದನ್ನು ಒಂದು ತೀರ್ಥ ಥರ, ದೇವಸ್ಥಾನಕ್ಕೆ ಹೋಗಿ ತೀರ್ಥ ಥರ ಕುಡಿತಾ ಅದೇ ಥರ ಮನಸ್ಸಲ್ಲಿ ತೊಳ್ಕೊಂಡು ಇದೆಲ್ಲ ಬರ್ದೀನಿ ನೋಡಿ. ಸೊ ನೀರನ್ನ ಕಂಪಲ್ಸರಿ ರೆಗ್ಯುಲರ್ ಉಪಯೋಗಿಸಿ. ಎರಡನೇದು ಫುಡ್ ಅಲ್ವಾ, ಡಯಟ್. ನಾನು ಆವಾಗಲೇ ಹೇಳಿದಂಗೆ ಯಾವ ಯಾವ ಆಹಾರ ಪದಾರ್ಥದಲ್ಲಿ ಪ್ಯೂರಿನ್ ಜಾಸ್ತಿ ಇರುತ್ತೆ, ಅದರಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ. ನಾವು ನಾನ್ ವೆಜಿಟೇರಿಯನ್ ಫುಡ್ ಎಲ್ಲ ರೀತಿ ನಾನ್ ಎಗ್ ಇರ್ಬೋದು, ಫಿಶ್ ಇರ್ಬೋದು, ಮಟನ್ನು, ಚಿಕನ್ನು, ಬೀಫ್, ಪ್ರತಿಯೊಂದು ಪೋರ್ಕ್ ಯಾವುದೇ ಆಗಲಿ ನಾನ್ ವೆಜ್ ಐಟಮ್ನ ಕಂಪಲ್ಸರಿ ಅವಾಯ್ಡ್ ಮಾಡಿ. ಎಷ್ಟೋ ಜನ ಪೇಷಂಟ್ ನಮ್ಗೆ ಬಂದು ಹೇಳ್ತಾರೆ, ಸರ್ ಚಿಕನ್ ಊಟ ಮಾಡ್ತಾರೆ ಸರ್, ನೋವು ಜಾಸ್ತಿ ಆಗ್ತಿದೆ ಸರ್ ಅಂತಾರೆ ಅಲ್ವಾ. ಸೊ ಕಂಪಲ್ಸರಿ ನಾನ್ ವೆಜ್ ಐಟಮ್ನ ಕಂಪಲ್ಸರಿ ಅವಾಯ್ಡ್ ಮಾಡಿ. ಯೂರಿಕ್ ಆಸಿಡ್ ಜಾಸ್ತಿ ಇರೋ ಒಂದು ಲೆವೆಲಿಗೆ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಯೂರಿಕ್ ಆಸಿಡ್ ಕಡಿಮೆ ಬಂದರೆ ಏನು ತೊಂದರೆ ಅಂದರೆ ಸ್ವಲ್ಪ ಸ್ವಲ್ಪ ತಿನ್ಬೋದು, ತಿನ್ನಲೇಬಾರದು ಸರ್ ಅಂತ ಇಲ್ಲ. ಕೆಲವು ಸ್ವಲ್ಪ ತಿಂದ್ರೆ ಜಾಸ್ತಿ ಆಯ್ತು. ನಾನು ಎಷ್ಟೊಂದು ಜನ ಪೇಷಂಟ್ ಅಂತ ನೋಡ್ತಾ ಇದ್ದೀನಿ, ಸ್ವಲ್ಪ ಸಹ ನಾನ್ ವೆಜ್ ತಿಂದ್ರೆ ಸಾಕು, ನೆಕ್ಸ್ಟ್ ಟೈಮ್ ನನಗೆ ಪೇನ್ ಶುರು ಆಗ್ತದೆ ಅಂತ. ಅಂಥವ್ರು ದಯವಿಟ್ಟು ಅವಾಯ್ಡ್ ಮಾಡಬೇಡಿ ಅಲ್ವಾ. ಆರೋಗ್ಯಕ್ಕಿಂತ ನಿಮಗೆ ಇನ್ನೇನು ಬೇಕು ಅಲ್ವಾ? ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿದೆ ಏನು ಬೇಕಾದ್ರೂ ತಿನ್ಬೋದು. ಯಾಕೆ ಅನ್ನೆಸರಿ ಯಾಕೆ ಆರೋಗ್ಯ ಹಾಳು ಮಾಡ್ಕೊಳ್ತೀರಾ? ಗೊತ್ತಿದ್ದು ಗೊತ್ತಿದ್ದು. ಸೊ ಹಾಗೆ ಪ್ರೋಟೀನ್ ರಿಚ್ ಅಂತ ಫುಡ್ ನಾನ್ ವೆಜ್ ಅವಾಯ್ಡ್ ಮಾಡೋದು. ಈವನ್ ವೆಜಿಟೇಬಲ್ಸು ಕೂಡ ಕೆಲವರಿಗೆ ಎಲ್ಲ ರೀತಿಯ ಬೇಳೆಗಳು, ಕಾಳು, ದ್ವಿದಳಗಳು ಅಂತ ಹೇಳ್ತೀವಲ್ಲ, ಬೇಳೆಗಳು, ಕಾಳು, ತೊಗರಿ ಬೇಳೆ ಇರ್ಬೋದು, ಉದ್ದಿನ ಬೇಳೆ ಇರ್ಬೋದು. ಕೆಲವರಿಗೆ ಅವರೆಕಾಯಿ ಸೀಸನ್, ನಮ್ಮ ತುಮಕೂರಲ್ಲಿ ಅವರೆಕಾಯಿ ಮುಸ್ಲಿ ತುಂಬ ಫೇಮಸ್ಸು. ಅವರೆಕಾಯಿ ಸೀಸನ್, ಅವರೆಕಾಯಿ ತಿಂದಾಗ್ಲೂ ಈ ಥರ ನೋವುಗಳು ಜಾಸ್ತಿ ಆಗ್ತಾರೆ, ಎಷ್ಟು ಜನ ಪೇಷಂಟ್ ಬರ್ತಾರೆ. ಸೊ ನೀವು ಒಂದು ವೇಳೆ ತೊಗರಿ ಬೇಳೆ ಸಾರು ಮಾಡಿದರೆ ಬೇಳೆ ಬಿಟ್ಬಿಟ್ಟು ತಿಳಿ ಮಾತ್ರ ಉಪಯೋಗಿಸ್ಕೊಳ್ಳಿ, ಆಯ್ತಲ್ಲ. ಸೊ ಈ ರೀತಿಯ ಸ್ವಲ್ಪ ನೀವು ಫುಡ್ಡಲ್ಲಿ ಮಾಡಬೇಕು. ನಾನು ಯಾವಾಗ ಹೇಳ್ತೀನಿ ನೋಡಿ, ಚಿಕ್ಕದೊಂದು 4-5 ಇಂಚಿನ ನಾಲ್ಗೆ ಇಡೀ ದೇಹವನ್ನು ಕಂಟ್ರೋಲ್ ಮಾಡುತ್ತೆ ಅಲ್ವಾ. ನೋಡಿ, ಎಲ್ಲ ಜ್ಞಾನೇಂದ್ರಿಯಗಳಿಗೆ ಕರ್ಮೇಂದ್ರಿಯ ಒಂದೊಂದೇ ಕೆಲಸ ಇರೋದು. ಕಣ್ಣಿಗೆ ನೋಡೋದು ಮಾತ್ರ ಕೆಲಸ, ಕಿವಿ ಕೇಳೋದು ಮಾತ್ರ, ಬಟ್ ನಾಲ್ಗೆ ಆಗಲ್ಲ. ಅದು ರುಚಿನೂ ನೋಡುತ್ತೆ, ಮಾತು ಮಾಡುತ್ತೆ ಅಲ್ವಾ. ಹಾಗೆ ನಿಮ್ಗೆ ಕೇಳಿದ್ರೆ ನಾನು ನೋಡಿ ಒಂದು ಗಾದೆ ಮಾತು ಏನಪ್ಪ ಅಂದರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಹಾಗೆ ನಿಮ್ಮ ನಾಲಿಗೆನ ಕಂಟ್ರೋಲ್ ಇಟ್ಕೊಳ್ಳಿ, ನಿಮ್ಮ ಗೌಟ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಈ ರೀತಿಯ ಪ್ರೋಟೀನ್ ಜಾಸ್ತಿ ಇರುವಂಥ ನಾನ್ ವೆಜ್ ಐಟಮ್ಸು, ವೆಜಿಟೇರಿಯನ್ ಕೂಡಗಳನ್ನ ಖಂಡಿತ ಖಂಡಿತ ಅವಾಯ್ಡ್ ಮಾಡಿ, ಖಂಡಿತ ನೀವು ಯೂರಿಕ್ ಆಸಿಡ್ ನಾರ್ಮಲಿಗೆ ಬರುತ್ತೆ. ಸೊ ಇಲ್ಲ ನಾನು ಹೇಳಿದಂಗೆ ಹೈ ಪ್ರೋಟೀನ್ ಡಯಟ್ ಅವಾಯ್ಡ್ ಮಾಡಬೇಕು. ಏನು ತಿನ್ಬೇಕು ಸರ್ ಅಂತಂದರೆ, ಲೋ ಪ್ರೋಟೀನ್ ಇರುವಂಥ ಡಯಟ್ಸು ಮತ್ತು ಕಡಿಮೆ ಇನ್ಫ್ಲಮೇಷನ್ ಪ್ರೊಡಕ್ಟ್ಸ್ ಕಡಿಮೆ ಇರುವಂಥ ಆಹಾರ ಪದಾರ್ಥ ತೊಗೊಳ್ಬೇಕು. ಹೆಚ್ಚು ಸ್ವೀಟ್ನ, ಹೆಚ್ಚು ಖಾರ ಆಹಾರನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ನಿಮಗೆ ನಾನು ಹೇಳ್ದಂಗೆ ಪ್ರೋಟೀನ್ ಕಡಿಮೆ ಇರುವಂಥ ಆಹಾರ ಪದಾರ್ಥ, ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಯಥೇಚ್ಛವಾಗಿ ಬಳಸ್ಬೋದು, ಕೆಲವು ತರಕಾರಿಗಳನ್ನ ಬಳಸ್ಬೋದು, ಗ್ರೀನ್ ಲೀಫ್ ವೆಜಿಟೇಬಲ್ಸು. ಮತ್ತು ಎಳ್ನೀರು ಯಥೇಚ್ಛವಾಗಿ ಕುಡಿ, ಮತ್ತು ವೈಟಮಿನ್ ಸಿ ರಿಚ್ ಇರುವಂಥ ಫುಡ್ನ, ಎಳ್ನೀರು ಜೊತೆಗೆ ನೀವು ನಿಂಬೆಹಣ್ಣು ಜ್ಯೂಸು, ಇಲ್ಲಾಂದರೆ ಕಿತ್ತಳೆ ಹಣ್ಣು ಜ್ಯೂಸು, ಮೋಸಂಬಿ ಜ್ಯೂಸು, ವೈಟಮಿನ್ ಸಿ ರಿಚ್ ಇರುವಂತಹ ಪದಾರ್ಥಗಳನ್ನ ಉಪಯೋಗಿಸಿ, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಪದಾರ್ಥಗಳು. ವೈಟಮಿನ್ ಸಿ ಕುರಿತಾಗಿ ಒಂದು ವಿಡಿಯೋ ಮಾಡಿ ದಯವಿಟ್ಟು ಎಂಡು ಹಾಕಿದ್ದೆ ಅಂತ ನೋಡಿ. ಆ್ಯಂಟಿ ಆಕ್ಸಿಡೆಂಟ್ ಫುಡ್ಸ್ ಯಾವ್ದು ಅಂತ ಕೂಡ ಹಾಕಿದೆ, ಅದು ಕೂಡ ನೋಡ್ಬೋದು. ಮತ್ತು ಇನ್ಫ್ಲಮೇಷನ್ ಜಾಸ್ತಿ ಮಾಡುವಂಥ ಕೆಲವು ಆಹಾರ ಪದಾರ್ಥಗಳಿದೆ. ಈಗ ಅತಿ ಹೆಚ್ಚು ಫ್ಯಾಟ್ ಇರುವಂಥ ಆಹಾರ ಪದಾರ್ಥ, ಅತಿ ಸ್ವೀಟ್ ಇರುವಂಥ ಆಹಾರ ಪದಾರ್ಥಗಳು, ಅವೆಲ್ಲ ಬಾಡಿ ಇನ್ಫ್ಲಮೇಷನ್ ಆಸಿಡ್ ಜಾಸ್ತಿ ಆಗುತ್ತೆ. ಸೊ ಈ ಗೌಟ್ ಕಾಯಿಲೆ ಇರೋರು, ರುಮಟಾಯ್ಡ್ ಆರ್ಥರೈಟಿಸ್ ಕಾಯಿಲೆ, ಆಸ್ಟಿಯೋಆರ್ಥ್ರೈಟಿಸ್, ಮಂಡಿ ನೋವು ಇರೋರು ಕೂಡ ಈ ರೀತಿಯ ಫುಡ್ನ ನೀವು ಆದಷ್ಟು ಇನ್ಫ್ಲಮೇಟರಿ ಫುಡ್ನ ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು. ನಾನು ಹೇಳಿದ ರಕ್ಷಾ ಸೂಪರ್ ಸ್ಪೆಷಾಲಿಟಿ ಮೊನ್ನೆ ಕೂಡ ಒಂದು 3 ಡೇಸ್ ಬ್ಯಾಕ್ ಒಂದು ಟೋಟಲ್ ರಿಪ್ಲೇಸ್ಮೆಂಟ್ ಅಂತ ಇರ್ತಾರೆ. 75 ವರ್ಷದವರು, ನಿಮ್ಮ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ ಅಂತಿದೆ, ಅವರ ಅರ್ಚಕರ ಧರ್ಮಪತ್ನಿಯವರು, ತುಂಬ ಸೀನಿಯರ್ ಪರ್ಸನ್, ಅವ್ರಿಗೆ ಎಷ್ಟೊಂದು ಜನ ಫಾಲೋವರ್ಸ್ ಇದ್ದಾರೆ. ಸೊ ಒಬ್ಬರು 75 ವರ್ಷದವರು, ಶೆಟ್ಟಿಹಳ್ಳಿಯವರು, ಆಂಜನೇಯ ದೇವಸ್ಥಾನ ಅವರು. ಆಪ್ರೇಷನ್ ಆಯಿತು, TKR ತುಂಬ ಚೆನ್ನಾಗಾಗಿದೆ, ಒಂಚೂರು ನೋವಾಗಿಲ್ಲ, ಮುಕ್ಕಾಲು ಸೆಂಚುರಿ. ಹೇಗಿತ್ತು ಆಪ್ರೇಷನ್ ಮಾಡಿದರೆ? ನೋವು ಆಯಿತಾ ನಿಮಗೆ?
ಏನೂ ಇಲ್ಲ, ಒಂಚೂರು ಏನು ಗೊತ್ತಾಗಿಲ್ಲ.
ಗೊತ್ತಾಗಲಿಲ್ಲ ಅಲ್ವಾ? ಏನು ನೋವಿಲ್ಲ, ಹೆದರ್ಕೊಂಬಿಡ್ತಾರೆ ಆಪ್ರೇಷನ್ ಹಂಗೆ ನೋವಾಗುತ್ತೆ ಹಿಂಗೆ ನೋವಾಗುತ್ತೆ, ಆ ಥರ ಏನಿಲ್ಲ.
ಏನು.
ನಿಮಗೆ ಸ್ಪೆಷಲಾಗಿ ಬೆನ್ನ ಹತ್ರ ಒಂದು ಎಪಿಡ್ಯೂರಲ್ ಅಂತಲೂ ಕೊಡಿಸಿದ್ವಿ, ಅದು ಇನ್ನೂ ನೋವು ಲಾಂಗ್ ಟರ್ಮ್ ಕಡಿಮೆ ಮಾಡುತ್ತೆ. ಆರಾಮಾಗಿದೆ ತಾನೆ?
Thank you.
First class ಆಗಿದ್ದೀರಾ? ವೆರಿ ಗುಡ್. ಇವ್ರ ಮಗ. ಸರ್ ಹಾಸ್ಪಿಟ್ಲ್ ಹೆಂಗಿದೆ ಸರ್, ರಕ್ಷಾ ಹಾಸ್ಪಿಟ್ಲು?
ಸರ್, ತುಂಬ ಚೆನ್ನಾಗಿದೆ. ನಾವು ಬೆಂಗಳೂರಲ್ಲಿ ಏನು ಫೆಸಿಲಿಟೀಸ್ ಸಿಗತ್ತೆ ಆ ಫೆಸಿಲಿಟೀಸು ನಮಗೆ ತುಮಕೂರಲ್ಲಿ ಮಾಡಿಕೊಟ್ಟಿದ್ದೀರಾ. ತುಮಕೂರಿನ ಜನತೆ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
Okay sir, thank you, thank you.
ತುಂಬ thank you.
So Raksha hospital operation ಆಗಿದ್ದು ವೆರಿ ಕಂಫರ್ಟಬಲ್, ಫಸ್ಟ್ ಕ್ಲಾಸಾಗಿ ಆಗಿದೆಯಮ್ಮ, ತುಂಬ ಚೆನ್ನಾಗಿದೆ ಆಯಿತಾ?
ಚೆನ್ನಾಗಿದೆ.
ಆಯ್ತು, ಶೆಡ್ಡಲ್ಲಿ ಆಂಜನೇಯ ಕಾಪಾಡ್ತಾನೆ, ಏನು ತೊಂದರೆ ಇಲ್ಲ, ಧೈರ್ಯವಾಗಿರಿ ಆಯಿತಾ?
ದೇವರೇ ನಿಮ್ಮಲ್ಲೇ ಬಂದು ನನಗೆ.
ಓ ಆಯ್ತಮ್ಮ, ಆಯ್ತು, ದೇವ್ರು ಒಳ್ಳೇದು ಮಾಡಲಿ. Thank you. ಹಾಂ, ನಮಸ್ತೆ ನಮಸ್ತೆ. ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ ತಂದೆಯವರು ಕೂಡ MBBS ಓದುವಾಗ ಅಲ್ಲಿ ಹೋಗಿ ಅವ್ರು ನಮಸ್ಕಾರ ಮಾಡ್ಕೊಂಡಿದ್ರು.
ಪಾಪ ಆಪರೇಷನ್ ಆಯಿತು, ತುಂಬ ಚೆನ್ನಾಗಿದ್ದಾರೆ ಈಗ, ಪೇಯ್ನ್ ಫ್ರೀಯಾಗಿ ಆರಾಮಾಗಿ ಓಡಾಡ್ಕೊಂಡು ಖುಷಿಯಾಗಿದ್ದಾರೆ. ನಂಗೆ ಆಶೀರ್ವಾದ ಕೂಡ ಮಾಡಿದ್ರು, ಸರ್ ನೀವು ಶೆಟ್ಟ ಆಂಜನೇಯ ರೂಪದಲ್ಲೇ ಬಂದು ನನಗೆ ಆಪರೇಷನ್ ಮಾಡಿಕೊಟ್ರಿ ಅಂತ. ದೊಡ್ಡ ಮಾತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜಾಯಿಂಟ್ ಪೇನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಆಹಾರದಲ್ಲೇ ನಿಮಗೆ ಆರೋಗ್ಯ ಇರುತ್ತೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ ತನಕ ಬರೋದು ಬೇಡ ಅಂತ ಇವೆಲ್ಲ ಟಿಪ್ಸ್ ಕೊಡ್ತಾ ಇದ್ದೀನಿ. ಜಾಯಿಂಟ್ ರಿಪ್ಲೇಸ್ ಬೇಕಿದ್ರೆ ನಮ್ಮ ಹಾಸ್ಪಿಟಲ್ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಹಾಗಾಗಿ ನಾನು ಹೇಳ್ದಂಗೆ ಈ ರೀತಿಯ ಫುಡ್ನ, ವೈಟಮಿನ್ ಸಿ ರಿಚ್ ಇರುವಂಥ ಫುಡ್ನ, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಫುಡ್ನ ತೊಗೊಂಡಾಗ ಕೂಡ ಯೂರಿಕ್ ಆಸಿಡ್ ಕಡಿಮೆ ಆಗುತ್ತೆ, ಯೂರಿಕ್ ಆಸಿಡ್ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಜಾಯಿಂಟ್ ಪೇನ್ಸ್ ಎಲ್ಲ ಖಂಡಿತ ಕಡಿಮೆ ಆಗುತ್ತೆ. ಇನ್ನು ಅಡಿಷನಲ್ ಟಿಪ್ ಏನಪ್ಪ ಡಾಕ್ಟರ್ ಅಂದರೆ, move more and stress less ಅಂತ. ಸೊ ಜಾಸ್ತಿ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಸ್ವಿಮ್ಮಿಂಗ್ ಮಾಡಿ, ನಾನ್ ವೇಟ್ ಬೇರಿಂಗ್, ಮಂಡಿ ನೋವು ನಾನ್ ವೇಟ್ ಬೇರಿಂಗ್ ಎಕ್ಸಸೈಸ್ ಅಂತ ಇದೆ. ಸೊ ಎಕ್ಸಸೈಸ್ ಜಾಸ್ತಿ ಮಾಡಿದಷ್ಟು ಬಾಡಿ ಸ್ವೆಟ್ಟು ಜಾಸ್ತಿ ಆಗುತ್ತೆ, ಬಾಡಿ ವೆಯ್ಟ್ ಕಂಟ್ರೋಲ್ ಇರುತ್ತೆ. ಎಕ್ಸಸೈಸ್ ಚೆನ್ನಾಗಿ ಮಾಡಿ, ಮತ್ತು ಒಳ್ಳೆ ಆಹಾರ ಪದಾರ್ಥ ತಗೊಳ್ಳಿ. RDL right diet, exercise, lifestyle, ಈ ಮೂರು ಚೆನ್ನಾಗಿತ್ತು ಅಂದರೆ ಎಷ್ಟೊಂದು ಕಾಯಿಲೆಗಳು, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಎಷ್ಟೊಂದು ಕಂಟ್ರೋಲ್ ಮಾಡೋದು. ಅದೇ ರೀತಿ ಇದು ಕೂಡ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಕೂಡ, ಇದನ್ನ ಕಂಟ್ರೋಲ್ ಮಾಡೋದು. ಮತ್ತು ಯಾರು ಮದ್ಯಪಾನ ಧೂಮಪಾನ ಮಾಡ್ತಾರೆ ಅದು ಕೂಡ ಖಂಡಿತ ಮಾಡಿ. ಕೆಲವು ಮದ್ಯಪಾನ ಮಾಡಿದಾಗ ಕೂಡ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಈ ಸ್ಮೋಕಿಂಗ್, ಡ್ರಿಂಕಿಂಗ್ ಕೂಡ ಅವಾಯ್ಡ್ ಮಾಡೋದು ಭಾಳ ಒಳ್ಳೇದು. ಎಲ್ಲ ಯಥೇಚ್ಛವಾಗಿ ನೀರು ಬಳಸಿ, ಎಕ್ಸಸೈಸ್ ಚೆನ್ನಾಗಿ, ಸ್ಟ್ರೆಸ್ ಫ್ರೀ ಮೆಡಿಟೇಷನ್ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಪ್ರಾಣಾಯಾಮ ಮಾಡ್ಬೋದು, ಸೂರ್ಯ ನಮಸ್ಕಾರ ಮಾಡ್ಬೋದು. ನಿಮ್ಮ ಮೈಂಡನ್ನು ಚೆನ್ನಾಗಿ ಇಟ್ಕೊಂಡಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳೋದು sound mind in sound body ಅಂತ. ನಿಮ್ಮ ದೇಹನೂ ಚೆನ್ನಾಗಿರ್ಬೇಕು, ಮನಸ್ಸು ಕೂಡ ಚೆನ್ನಾಗಿರ್ಬೇಕು. ಸೊ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಚೆನ್ನಾಗಿ ಮಾಡಿ ಮನಸ್ಸನ್ನು ಕೂಡ ಪ್ರಶಾಂತವಾಗಿ ಯಥೇಚ್ಛ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸ್ಟ್ರೆಸ್ಸು ಕಡಿಮೆ ಆದಷ್ಟು ಬಾಡಿ ಸ್ಟ್ರೆಸ್ ಹಾರ್ಮೋನ್ಸ್, ಕಾರ್ಟಿಸೋಲ್ ಅಂತಿದೆ, ಅಡ್ರಿನಲ್ ಸ್ಟ್ರೆಸ್ ಹಾರ್ಮೋನ್ಸ್ ಎಲ್ಲ ಕಡಿಮೆ ಆಗುತ್ತೆ. ಆಟೋಮೆಟಿಕ್ ಆಗಿ ನಿಮ್ಮ ಬಾಡಿ ಇನ್ಫ್ಲಮೇಷನ್ ಕೂಡ ಕಡಿಮೆ ಆಗುತ್ತೆ, ಇದ್ದ ಗೌಟ್ ಪೇನ್ ಕೂಡ ಖಂಡಿತ ಖಂಡಿತ ಕಡಿಮೆ ಆಗುತ್ತೆ.